ದೇವಿಕೊಪ್ಪ ಗ್ರಾಮದಲ್ಲಿ ಆಯೋಜಿಸಿದ್ದ ಬಿಜೆಪಿ ಪ್ರಚಾರ ಸಭೆ ಕಾರ್ಯಕ್ರಮವನ್ನು ಪ್ರಹ್ಲಾದ್ ಜೋಶಿ ಉದ್ಘಾಟಿಸಿ ಮಾತನಾಡಿದರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಡಳಿತದಿಂದ ಜನರಿಗೆ ವಿಕಸಿತ ಭಾರತದ ಕಲ್ಪನೆ ಮೂಡಿ ಸರ್ವಾಂಗೀಣ ವಿಕಾಸ ಹೊಂದಿದೆ ಅಂತ ಕೇಂದ್ರ ಸಚಿವ, ಲೋಕಸಭೆ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು. ತಾಲೂಕಿನ ಹಿರೇಹೊನ್ನಿಹಳ್ಳಿ ಹಾಗೂ ದೇವಿಕೊಪ್ಪ ಗ್ರಾಮದಲ್ಲಿ ಆಯೋಜಿಸಿದ್ದ ಬಿಜೆಪಿ ಪ್ರಚಾರ ಸಭೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಮೋದಿಯವರ ಅವಧಿಯಲ್ಲಿ ಜಗತ್ತಿಗೆ ಅತಿ ದೊಡ್ಡನೇ ಐದನೇ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ. ಕೇವಲ ಜನರಿಗೆ ರೋಟಿ ಕಪಡ ಮಕಾನ್ ಭರವಸೆ ನೀಡಿದ್ದ ಕಾಂಗ್ರೆಸ್ ಹೊರತಾಗಿ ಪ್ರಪಂಚದ ಅತ್ಯದ್ಭುತ ಜ್ಞಾನವನ್ನು ಭಾರತದ ಜನತೆಗೆ ಮೋದಿಯವರು ನೀಡಿದ್ದಾರೆ ಅಂತ ಹೇಳಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ನಾಗರಾಜ್ ಚಬ್ಬಿ ಅವರು ಕೂಡ ಮಾತನಾಡಿದರು. ಸ್ಥಳೀಯ ಸಚಿವ ಸಂತೋಷ್ ಲಾಡ್ ಅವರು ಮೋದಿಜಿ ಅವರನ್ನ ಪ್ರಶ್ನಿಸುವ ಪೂರ್ವದಲ್ಲಿ ಉತ್ತರ ಕರ್ನಾಟಕಕ್ಕೆ ಕೇಂದ್ರದಿಂದ ಅತಿ ಹೆಚ್ಚು ಅನುದಾನ ತಂದು ಅಭಿವೃದ್ಧಿಪಡಿಸಿದ ಕೀರ್ತಿ ಪ್ರಹ್ಲಾದ್ ಜೋಶಿ ಅವರದು ಅಂತ ತಿಳಿಯಬೇಕು ಎಂದರು. ವಿಧಾನ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಿಎಫ್ ಪಾಟೀಲ್, ಈರಣ್ಣ ಜಡಿ, ನಿಂಗಪ್ಪ ಸುತಗಟ್ಟಿ, ಬಸವರಾಜ ಶೇರೆವಾಡೆ, ಶಶಿಧರ್ ನಿಂಬಣ್ಣವರ್, ಸದಾನಂದ ಚಿಂತಾಮಣಿ, ಕೇಶವ್ ಯಾದವ್, ಶಿವಲಿಂಗಪ್ಪ ಯಲಿವಾಳ, ಐಸಿ ಗೋಕುಲ್, ಶಂಕರಪ್ಪ ರಾಯನಾಳ, ಸಹದೇವ್ ಕೆಲಗೇರಿ ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ಎಲ್ಲ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ಈ ದೇವಿಕೊಪ್ಪ ಗ್ರಾಮದೊಳಗ ಸೇರಿದಂತ ಈ ಜನಸ್ತೋಮವನ್ನು ನೋಡಿದ್ರ, ನಿಮ್ಮಲ್ಲಿರ್ತಕ್ಕಂಥ ಒಂದು ಉತ್ಸಾಹ ನೋಡಿದ್ರ ಖಂಡಿತವಾಗಿ ಪ್ರಹ್ಲಾದ್ ಜೋಶಿ ಅವರು ಐದನೇ ಬಾರಿಗೆ ಆಯ್ಕೆ ಆಗ್ತಾರೆ ಅನ್ನೋದು ವಿಶ್ವಾಸ ನನಗೆ ಇವತ್ತು ಮೂಡಿ ಬರ್ತಾ ಇದೆ.
ದೇಶ ಕಳೆದ ಹತ್ತು ವರ್ಷದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆಡಳಿತವನ್ನ ಮಾಡ್ತಾ ಇದ್ದಾರೆ. ನಮ್ಮ ಇಲ್ಲಿನ ಮಂತ್ರಿಗಳು ಬಾರಿ ಬಾರಿ ಕೇಳ್ತಾರೆ, ಮೋದಿ ಸಾಹೇಬ್ರು ಏನ್ ಮಾಡ್ಯಾರ, ಜೋಶಿ ಸಾಹೇಬ್ರು ಏನ್ ಮಾಡ್ಯಾರ ಅಂತ ಹೇಳಿ. ನಾ ಹಿಂದೂ ಹೇಳಿದ್ದೆ, ಹಿಂದಿನ ಸಭೆಯೊಳಗೂ ಹೇಳಿದ್ದೇನೆ, ಲಾಡ್ ಸಾಹೇಬ್ರಿಗೆ ಅವ್ರಿಗೆ ಹೇಳ್ಯಾರ, ನೀವು ಮೋದಿಯವ್ರನ್ನ ಜೋಶಿಯವ್ರನ್ನ ಬೈಲಿಲ್ಲ ಅಂದ್ರೆ ನಿಮ್ಮ ಮಂತ್ರಿಯಿಂದ ತೆಗಿತೀನಿ ಅಂತ ಹೇಳ್ಬಿಟ್ರು.
ಹಿಂಗಾಗಿ ದಿವಸ ಮೋದಿ ಅವ್ರು ಬೈತಾರೆ. ನನ್ನ ಬೈದ್ರೆ ಬೈಲ್ ಬಿಡ್ರಿ, ನಾ ಸಣ್ಣವ. ಜಗತ್ತು ಇವತ್ತು ಭಾರತದ ನೇತೃತ್ವವನ್ನು ಸ್ವೀಕಾರ ಮಾಡ್ತಾ ಇದೆ. ಇವತ್ತು
ಯಾಕಂದ್ರ ಕಳೆದ ನಾಲ್ಕು ಚುನಾವಣೆಯೊಳಗ ನನಗೆ ಲೀಡ್ ಕೊಟ್ಟಂತಹ ಒಂದು ಯಾವುದಾದ್ರೂ ಊರು ಮತ್ತು ಕ್ಷೇತ್ರ ಇದ್ರೆ ಅದು ಈ ಸುಕ್ಷೇತ್ರ ದೇವಿಕೊಪ್ಪ ಅನ್ನುವಂಥದ್ದನ್ನ ಮಾತನ್ನ ಹೇಳ್ತಾರೆ. ಇವು ಏನಪ್ಪ ಒಂಬತ್ತಾತಂದ್ರೆ ಪ್ರಾಬ್ಲಮ್ ನೋಡಿ, ಏಳಾದ್ಮೇಲೆ ಶುರು ಆಗ್ಬಿಡ್ತವೆ. ಈ ಸಿದ್ದರಾಮಣ್ಣ ಗ್ಯಾರಂಟಿ ಹೊಡೆದಾಗ ಇಷ್ಟು ತುಟ್ಟಿ ಮಾಡ್ಯಾರ, ಆದ್ರೂ ಎಲ್ಲಿಂದ ಹಿಡ್ಕೊಂಬಂದು ಕುಡಿದು ಬರ್ತಾರೆ. ಇವತ್ತು ನಿಮ್ಮನ್ನೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೋಡಿದ ನಂತರ ಅದು ಸಹಿತ ನನಗಿಲ್ಲಿ ಬಂದ ಮೇಲೆ ಗೊತ್ತಾಯ್ತು, ನಿಮಗೆ ಆರು ಗಂಟೆ ಕೇಳ. ಈ ರೀತಿ ಸಂಘಟಕರು ತಪ್ಪು ಮಾಡಬಾರ್ದು. ನಾ ಏಳುವರೆ ಟೈಮ್ ಕೊಟ್ಟು ನನ್ನ ಮೆಸೇಜ್ದಾಗೂ ಹಾಕಿನಿ.
ತಾವೆಲ್ಲರೂ ಸೇರಿ ಆಶೀರ್ವಾದ ಮಾಡ್ಬೇಕಂದ್ರೆ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೇನೆ. ಬಂಧುಗಳೇ, ತಮ್ಗೆಲ್ಲ ಗೊತ್ತೈತಿ, ರಾಜಕಾರಣಿಗಳಂತಂದ್ರೆ ದುಷ್ಟರು, ದುಡ್ಡು ಮಾಡೋರು ಅಂತಂದು. ಆದ್ರೆ ಅದರಲ್ಲಿ ನಮ್ಗೆಲ್ಲ ಮಾದರಿ ಆಗಿರುವಂತ ನಾಯಕರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೇನೆ. ಯಾಕಂದ್ರೆ ಅವರು ದುಡ್ಡು ಮಾಡ್ಬೇಕು, ನಮ್ಮ ಮನೆಯಲ್ಲಿ ನಾನು ಯಾರಿಗಾದ್ರೂ ಬೆಳೆಸ್ಬೇಕು, ನಮ್ಮ ಮನೆಯಲ್ಲಿ ಇರುವಂತರಿಗೆ ನಾನು ಎಮ್ ಎಲ್ ಎ ಮಾಡ್ಬೇಕು, ಎಮ್ ಎಲ್ ಸಿ ಮಾಡ್ಬೇಕಂತಂದ್ರೆ ರಾಜಕಾರಣ ಮಾಡ್ತಾ ಇಲ್ಲ. ಇವತ್ತು ಬಡವರ ಸೇವೆಗಾಗಿ, ಹಿಂದುಳಿದವರ ಸೇವೆಗಾಗಿ, ಬಡವರ ಕೆಲಸ ಮಾಡ್ಬೇಕು, ಅವ್ರ ನೋವಿಗೆ ನಾನು ಸ್ಪಂದನೆ ಮಾಡ್ಬೇಕಂತೇಳಿ ಇವತ್ತು ರಾಜಕಾರಣ ಮಾಡ್ತಿದ್ದಾರೆ. ಇಂಥ ಒಬ್ಬ ಒಳ್ಳೆಯ ನಾಯಕರನ್ನ ನಾವು ನೀವೆಲ್ಲರೂ ಬೆಳೆಸ್ಬೇಕಾಗಿತ್ತು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ಬಂಧುಗಳೇ, ಇವತ್ತು ತಾವೆಲ್ಲ ನೋಡಿದ್ರಿ, ಕಲಘಟಗಿಯಲ್ಲಿ ಮೊನ್ನೆ ನಾವು ಕಚೇರಿ ಉದ್ಘಾಟನೆ ಮಾಡಿದಾಗ ಸುಮಾರು ನೂರಾರು ಸ್ವಾಮಿಗಳು ಬಂದಾಗ ಅದ್ರಾಗ ಜಗದ್ಗುರು ಪೀಠದ ಸ್ವಾಮೀಜಿಗಳು ಸಹಿತ ಇದ್ರು. ಅವ್ರ ರಾಜಕಾರಣದಲ್ಲಿ ಯಾವಾಗ್ಲೂ ಯಾವ ನಾಯಕರನ್ನು ಹೊಗಳಿದ್ ನಾವು ನಾನಂತೂ ನೋಡಿಲ್ಲ. ಅವತ್ತು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಬಗ್ಗೆ ಇಷ್ಟು ಚೆನ್ನಾಗಿ ಎಲ್ಲರೂ ಸ್ವಾಮಿಗಳು ಮಾತಾಡಿದ್ರು ಅಂತಂದ್ರೆ ನಮಗೆ ನಮ್ಮ ವೀರಶೈವ ಸಮಾಜದವರಿಗೆ ನಮ್ ನಮಗೂ ಸಹಿತ ಒಂದು ಮಾದರಿಯಾಗಿದ್ದಾರೆ. ನಾವು ಸಹಿತ ಆ ಇದು ಅವ್ರು ನಡೆಯೋ ಹಾದಿಯಲ್ಲಿ ನಡಿಬೇಕಂತ ಅನ್ಸುತ್ತೆ. ಅಂತ ಒಬ್ಬ ನಾಯಕರನ್ನ ನಾವೆಲ್ಲರೂ ಸೇರಿ ಅವರಿಗೆ ಮುಂದೆ ಬರುವ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಸುವಂತ ಕೆಲಸವನ್ನು ಮಾಡೋಣ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ ನಾನು. ಇವತ್ತು ಬಂಧುಗಳೇ.
ಆಗಿಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಅದು ಅಲ್ಲ, ಅವ್ರು ಮುಚ್ಕೊಳ್ಳಿಕ್ಕೆ, ಅವರ ದೊಡ್ಡ ಮಹಾನುಭಾವ ತೋರಿಸಲಿಕ್ಕೆ ಅಂತಾರಾಷ್ಟ್ರೀಯ ನಾಯಕರಾದಂತ, ರಾಷ್ಟ್ರೀಯ ನಾಯಕರಾದಂತ ಸನ್ಮಾನ್ಯ ಮೋದಿ ಅವರನ್ನು ಕೂಡ ಟೀಕಿಸ್ತಾ ಇದ್ದಾರೆ.
ಇದ್ಯಾಕೋ ಏನೋ ಗೊತ್ತಿಲ್ಲ, ಅವ್ರು ಎದ್ರ ಸಂಬಂಧ ಆ ಟೈಪ್ ಮಾಡಾಕತ್ತಾರ ಗೊತ್ತಿಲ್ಲ. ಅವ್ರು ಇಲ್ಲಿ ಏನ್ ಮಾಡ್ಯಾರ, ಎಂತ ಮಾಡ್ಯಾರ, ಯಾವ ಟೈಪ್ ಡೆವಲಪ್ಮೆಂಟ್ ಮಾಡ್ಯಾರ ಅಂತ ಹೇಳಾಕತ್ರ ಈ ಟೈಮು ಇಲ್ಲಿ ನಮ್ಮಲ್ಲಿ ಸಮಯದ ಅಭಾವದ. ಅದಕ್ಕ ಮುಂದಿನ ದಿನಮಾನದಲ್ಲಿ ಎಳೆ ಎಳೆಯಾಗಿ ಅದನ್ನ ಹೇಳ್ತೇವೆ. ಅದಕ್ಕ ತಮಗೆ ಯಾರ್ಯಾರೋ ಏನೇನೋ ಹೇಳಾಕತ್ತಾರ. ಕೊನೆಯ ಮಾತು, ಅದನ್ನ ಮಾಡ್ಯಾರ ಇದನ್ನ ಮಾಡ್ಯಾರ ಜೋಶಿ ಅಂತೇಳಿ. ಆದ್ರೆ ಅವರು ಎಲ್ಲ ಎಂ ಪಿಗಳು ಆರಿಸಿಕೊಂಡು ತಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ತರಬೇಕು ಅಂತೇಳಿ ಪ್ರಧಾನಮಂತ್ರಿ ಅಂತೇಕ ಹಣಕಾಸು ಮಂತ್ರಿ ಅಂತೇಕ ವಿನಂತಿ ಮಾಡ್ತಾರೆ. ಆದ್ರೆ ನಮ್ಮ ಸಂಸದರು ಪ್ರಧಾನಮಂತ್ರಿಯ ಪಕ್ಕದಲ್ಲಿ ಅವರು ಇರುವುದರಿಂದ ಯಾವುದೇ ತರದಾದಂತ ಇಲ್ಲಿಯ ಅಭಿವೃದ್ಧಿಗಳು ನಿರಂತರವಾಗಿ ನಡೀತಾವು. ಜೊತೆ ಜೊತೆಗೆ ಇತ್ತಿತ್ತಲಾಗಿ ಇವತ್ತ ಅವರು ಇವರು ಸ್ವಾಮಿಗಳು ಓಟ್ ಹಾಕಿಲ್ಲ, ಆ ಮಂದ್ಯಾರಿಗೆ ಅವ್ರು ಕರ್ಕೊಂಡಿಲ್ಲ ಅಂತ ಹೇಳ್ತಾರ. ತಮಗೆಲ್ಲ ಗೊತ್ತದ. ಇವತ್ತ ಇಲ್ಲಿ ಆಗಿರುವಂತ ನಿಂಬಣ್ಣವ್ರು ಟಿಕೆಟ್ ಕೊಟ್ಟಿದ್ದಾಲಿ, ನನ್ನಂತವನ್ನ ತಗೊಂಡು ಜಿಲ್ಲಾ ಅಧ್ಯಕ್ಷ ಮಾಡ್ತಾಲಿ. ಮೊದಲಿರ್ತಕ್ಕಂತ ಕುಂದಗೋಳ ಸ್ವಾಮಿಗಳು.